ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಮಗಳು ಆರಾಧ್ಯ ಬರ್ತ್ಡೇಗೆ ಬಾರದ Abhishek Bachchan, Aishwarya Rai divorce ಗ್ಯಾರಂಟಿನ? ಬಾಲಿವುಡ್ನ ಹೈ ಪ್ರೊಫೈಲ್ ಜೋಡಿಯಾಗಿರುವ abhishek bachchan ಮತ್ತು aishwarya rai ವಿಚ್ಛೇದನ ಪಡೆಯುತ್ತಾರೆ ಎನ್ನುವ ಸುದ್ದಿ ಇನ್ನು ಜೋರಾಗಿಯೇ ಕೇಳಲ್ಪಡುತ್ತಿದೆ. aishwarya Rai ಇನ್ಸ್ಟಾಗ್ರಾಂನಲ್ಲಿ ಫೋಟೋಗಳನ್ನ ಪೋಸ್ಟ್ ಮಾಡ್ತಿದ್ದಂತೆ ಅಭಿಮಾನಿಗಳು ಪ್ರತಿಕ್ರಿಯಿಸಿದ್ದಾರೆ. ವಿಶ್ವಸುಂದರಿ ಖ್ಯಾತಿಯ aishwarya Rai ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಪೋಸ್ಟ್ ಮಾಡಿರುವ ಫೋಟೋಗಳು ಅವರ ಮತ್ತು abhishek bachchan ನಡುವಿನ ವೈಮನಸ್ಸನ್ನ ಎತ್ತಿ ತೋರಿಸ್ತಾ ಇದೆ. abhishek bachchan ಮತ್ತು aishwarya Rai ಡಿವೋರ್ಸ್ ಪಡೀತಾರೆ ಎಂಬ ಗಾಸಿಪ್ಗೆ ಬೂಸ್ಟ್ ನೀಡಿದೆ. ಆರಾಧ್ಯ ಬರ್ತ್ಡೇ ನವೆಂಬರ್ 16 ಮತ್ತು ತಂದೆ ಕೃಷ್ಣರಾಜ್ ರೈ ರವರ ಶ್ರದ್ಧಾಂಜಲಿ ಸಲ್ಲಿಸುವ ಫೋಟೋಗಳನ್ನ ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಐಶ್ವರ್ಯ ಪೋಸ್ಟ್ ಮಾಡಿದ್ದಾರೆ. ಈ ಎರಡೂ ಸಂದರ್ಭಗಳಲ್ಲಿ abhishek bachchan ಹಾಜರಿ ಕಾಣ್ತಿಲ್ಲ. abhishek bachchan ಮಗಳ ಬರ್ತ್ಡೇಗೂ ಬಾರದಿರುವಷ್ಟು ಮಟ್ಟಿಗೆ aishwarya Rai ಅವರಿಂದ ದೂರವಾಗಿದ್ದಾರಾ ಅನ್ನುವ ಪ್ರಶ್ನೆಗಳು ಕಾಡ್ತಾ ಇದೆ. ಆರಾಧ್ಯ ಈಗ 13ನೇ ವಯಸ್ಸಿಗೆ ಕಾಲಿಟ್ಟಿದ್ದಾಳೆ. ಕಳೆದ 12 ಹುಟ್ಟುಹಬ್ಬಗಳನ್ನ abhishek bachchan ಮತ್ತು aishwarya Rai ಜೊತೆಯಾಗಿ ಸಂಭ್ರಮಿಸಿದ್ರು. ಆದ್ರೆ ಈ ಸಲ ಗಂಡ ಹೆಂಡಿರ ಜಗಳದಲ್ಲಿ ಕೂಸು ಬಡವಾಗಿದೆ. ಜೊತೆಗೆ ಮೊನ್ನೆ ಮೊನ್ನೆಯಷ್ಟೇ ತಮ್ಮ I want to talk to ಸಿನಿಮಾದ ಕ್ಯಾರೆಕ್ಟರ್ ಬಗ್ಗೆ ಮಾತನಾಡುತ್ತಾ abhishek bachchan ನನ್ನ ಮಗಳೇ ನನಗೆ ಸ್ಫೂರ್ತಿ, ಧೈರ್ಯ ಅಂತ ತಿಳಿಸಿದ್ರು. ಅಷ್ಟು ಪ್ರೀತಿ ವಿಶ್ವಾಸ ಇರುವ ಮಗಳ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಜೊತೆಗಿಲ್ಲ ಅಂದ್ರೆ ಅದು aishwarya Rai ಮೇಲಿನ ಅಸಮಾಧಾನಕ್ಕೆ ಎನ್ನುವುದು ಯಾರಿಗಾದ್ರೂ ಅರ್ಥವಾಗುತ್ತೆ. ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.